Muda ಕೇಸ್ನಲ್ಲಿ ಸಿಎಂ Siddaramaiah ಮತ್ತು ಅವರ ಪತ್ನಿ Parvathi ಅವರಿಗೆ Lokayukta ಕ್ಲೀನ್ ಚಿಟ್ ಕೊಟ್ಟಿದೆ. ಈ ಬೆಳವಣಿಗೆ Congress ನಲ್ಲಿನ ಸಿಎಂ ಕುರ್ಚಿ ಗುದ್ದಾಟಕ್ಕೆ ಸದ್ಯಕ್ಕೆ ಬ್ರೇಕ್ ಬೀಳುವಂತೆ ಕಾಣುತ್ತಿದೆ. Siddaramaiah ರ ಬಣ KPCC ಪಟ್ಟದ ಮೇಲೂ ಕಣ್ಣಿಟ್ಟಿದೆ. ಸರ್ಕಾರದಲ್ಲಿ ಡಿಸಿಎಂ ಹಾಗೂ KPCC ಅಧ್ಯಕ್ಷರಾಗಿರುವ DK Shivakumar ಶಕ್ತಿ ಕಡಿಮೆಗೊಳಿಸಲು ತಂತ್ರ ನಡೆಸುತ್ತಿದೆ. ಈ ನಡುವೆ ನನ್ನ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ ನಡೆಯುತ್ತೆ ಎಂಬ ಡಿಕೆಶಿ ಹೇಳಿಕೆ ಸಾಕಷ್ಟು ಕುತೂಹಲ ಕೆರಳಿಸಿದೆ. ಜೊತೆಗೆ ಎರಡೂವರೆ ವರ್ಷದ ಬಳಿಕ ಸಿಎಂ ಆಗಬೇಕೆಂಬ ಕನಸು ಕಂಡಿದ್ದ ಡಿಕೆಶಿ ಆಸೆ ಕೈಬಿಟ್ಟಿದ್ದಾರಾ ಎಂಬ ಜೊತೆಗೆ ಎರಡೂವರೆ ವರ್ಷದ ಬಳಿಕ ಸಿಎಂ ಆಗಬೇಕೆಂಬ ಕನಸು ಕಂಡಿದ್ದ ಡಿಕೆಶಿ ಆಸೆ ಕೈಬಿಟ್ರಾ ಎಂಬ ಪ್ರಶ್ನೆಯೂ ಉದ್ಭವಿಸಿದೆ. ಇನ್ನು ಏಳೆಂಟು ವರ್ಷ ಇರುತ್ತೇನೆ, ನನ್ನ ನಾಯಕತ್ವದಲ್ಲಿ ಚುನಾವಣೆ ಎದುರಿಸಿ ಮತ್ತೆ ಅಧಿಕಾರಕ್ಕೆ ಬರುತ್ತೇವೆ ಎಂದು ಹೇಳಿದ್ದಾರೆ. ಈ ಮಾತು ಡಿಕೆಶಿ ಬೆಂಬಲಿಗರ ಶಾಸಕರು ಹಾಗೂ ಮುಖಂಡರಿಗೆ ಅಚ್ಚರಿ ತಂದಿದೆ. Congress ಹೈಕಮಾಂಡ್ ಈಗಾಗಲೇ ಸಿಎಂ ಹಾಗೂ KPCC ಸ್ಥಾನದ ಬಗ್ಗೆ ಬಹಿರಂಗ ಚರ್ಚೆ ಬೇಡ ಎಂಬ ಕಟ್ಟುನಿಟ್ಟಿನ ಎಚ್ಚರಿಕೆ ಕೊಟ್ಟಿದೆ. ಆದ್ದರಿಂದ ಹೈಕಮಾಂಡ್ ಸೂಚನೆ ಕೊಟ್ಟರೆ Siddaramaiah ರೇ ಸ್ವತಃ ಮಾತಿನಂತೆ ನಡೆದುಕೊಂಡು ಅಧಿಕಾರ ಬಿಟ್ಟುಕೊಟ್ರೆ ಸಿಎಂ ಆಗಲು ಡಿಕೆಶಿ ರೆಡಿ ಇದ್ದಾರೆ. ಒಟ್ಟಾರೆ ಡಿಕೆಶಿ ರಾಜಕೀಯ ತಂತ್ರಗಾರಿಕೆ ನಿಗೂಢವಾಗಿದ್ದು ಮುಂದೆ ಯಾವ ಸ್ವರೂಪ ಪಡೆಯುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.